Chikkaballapur ಶಾಸಕ ಪ್ರದೀಪ್ ಈಶ್ವರ್ ಬರೀ ಮಾತುಗಾರ, ಅಭಿವೃದ್ಧಿ ಕೆಲಸಗಳು ಮಾಡಿಸೊಲ್ಲ, ಅದಕ್ಕೆ ಅನುದಾನ ತರೋಕೆ ಆಗಲ್ಲ ಅಂತ ಕೆಲವರು ಮಾತನಾಡಿಕೊಳ್ಳುತ್ತಿದ್ದಾರೆ. ಅವರಿಗೆ ಸರಿಯಾದ ಉತ್ತರ ನೀಡಲೆಂದೇ ತನ್ನ ಅಧಿಕಾರಾವಧಿಯಲ್ಲಿ ಏನೆಲ್ಲ ಕೆಲಸ ಮಾಡಿದ್ದೇನೆ ಅನ್ನೋ ರಿಪೋರ್ಟ್ ಕಾರ್ಡ್ ಅನ್ನು ಜನತೆಯ ಮುಂದಿಟ್ಟಿದ್ದಾರೆ. Chikkaballapur ಎಸಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಪ್ರದೀಪ್ ಈಶ್ವರ್, ನಾನು ಮಾತುಗಾರ ನಿಜ, ಆ ಮಾತಿಗೆ ತಕ್ಕಂತೆ ಕೆಲಸ ಮಾಡಿಸುತ್ತಿದ್ದೇನೆ. ಈಗ ಪ್ರಗತಿಯಲ್ಲಿರುವ ಕಾಮಗಾರಿಗಳು 37 ಕೋಟಿಗೂ ಹೆಚ್ಚು ನಡೆಯುತ್ತಿದೆ. ಮೆಡಿಕಲ್ ಕಾಲೇಜಿಗೆ ಅನುದಾನ ಬಿಡುಗಡೆಗೊಳಿಸಬೇಕಿರುವುದು 200 ಕೋಟಿ ಬಾಕಿ ಇದೆ. 2027ರ ವೇಳೆಗೆ ಜಿಲ್ಲೆಗೆ ಎತ್ತಿನ ಹೊಳೆ ಹರಿಸಬೇಕೆಂದು ಗುರಿ ಇಟ್ಟುಕೊಂಡಿದ್ದೇನೆ. ಅದಕ್ಕಾಗಿ ನೀರಾವರಿ ಸಚಿವರು, ಡಿಸಿಎಂ, ಸಿಎಂ ಹತ್ತಿರ ಮಾತುಕತೆ ನಡೆಸಿದ್ದೇನೆ. ಅದಕ್ಕೆ ಪ್ರತ್ಯೇಕವಾಗಿ 450 ಕೋಟಿ ಹಣ ಒದಗಿಸುವುದಾಗಿ ತಿಳಿಸಿದ್ದಾರೆ.
7 ಕೋಟಿ ರೂಪಾಯಿ. Sir, I am very clear. ನಾನು ಶಾಸಕನಾದ ಮೇಲೆ ನಾನೇ ತಂದಂತಹ, ನನ್ನ ಸರ್ಕಾರವೇ ಕೊಟ್ಟಂತಹ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರವೇ ಕೊಟ್ಟಂತಹ ಅನುದಾನ. ನಾನು ಯಾಕೆ ನಮ್ಮೂರಿಗೆ ನಮ್ಮ ಶಾಸಕ ಸ್ವಲ್ಪ ಲೇಟ್ ಮಾಡಿದೆ ಅಂದರೆ, ಸರ್, ಯಾವುದೇ ಹಳ್ಳಿಗೆ ಹೋದ್ಮೇಲೆ ಅವರೊಂದು ಅನುದಾನ ಕೇಳ್ತಾರೆ. ಕೇಳಿದಾಗ ನಾನು 1 ವರ್ಷ 2 ವರ್ಷ ಮಾಡಿಸ್ಲಿಲ್ಲ ಅಂದರೆ ಅದು ನನಗೆ ಬ್ಯಾಕ್ ಫೈರ್ ಆಗುತ್ತೆ. ನಾನು 20-25 ಕೋಟಿ ಅನುದಾನ ಬಂದ ನಂತರನೇ ಹಳ್ಳಿಗಳಿಗೆ ಹೋಗಿದ್ದು. ಹೋದೆ, ಬೇಗ ಬೇಗ ನೋಟ್ಸ್ ಅವರು ಏನೇನು ಹೇಳಿದ್ರು ಅದು ಬರ್ಕೊಂಡ್ಬಂದು ಅಪ್ರೂವಲ್ ತಗೊಂಡಿದ್ದೀನಿ. ಇವತ್ತು ನಾವು ಸಾಂಕೇತಿಕವಾಗಿ ಹೂವಿನ ಮಾರುಕಟ್ಟೆಗೆ 10 ಎಕರೆ ಜಾಗ ಮೀಸಲಿಟ್ಟಿದ್ದೀವಿ. ಅದಕ್ಕೆ 120 ಕೋಟಿ ಆಗ್ತಿದೆ ಅಂದಾಜು ವೆಚ್ಚ. ಈಗ ಸರ್ಕಾರದಲ್ಲಿ ಮೊನ್ನೆ ನಮ್ಮ ಮಿನಿಸ್ಟರ್ ಸಾಹೇಬರು ನಾವು ಹೋಗಿ ಮುಖ್ಯಮಂತ್ರಿಗಳನ್ನ ರಿಕ್ವೆಸ್ಟ್ ಮಾಡಿದ್ವಿ, ಸರ್ ದಯವಿಟ್ಟು ನಮ್ಮದು ಫಲಪುಷ್ಪಗಳ ನಗರಿ, ಅದನ್ನು ಡೆವಲಪ್ ಮಾಡೋಕ್ಕೆ ಸ್ವಲ್ಪ ಅನುದಾನ ಕೊಡಿ ಅಂದರೆ ಸರಿ ನಾನು ಅನುಕೂಲ ಮಾಡ್ತೀನಿ ಅಂತ ಸಕಾರಾತ್ಮಕವಾಗಿ ರಿಪ್ಲೈ ಮಾಡಿದ್ದಾರೆ. ನನಗೆ ಕಾನ್ಫಿಡೆನ್ಸ್ ಇದೆ. ಅದೊಂದು ಹೂವಿನ ಮಾರುಕಟ್ಟೆಗೆ 120 ಕೋಟಿ ತರೋ ಜವಾಬ್ದಾರಿ ನಂದು. 27ರ ಒಳಗಡೆ ಎತ್ತಿನ ಹೊಳೆಯ ಗಂಗಾ ಮಾತೆಯನ್ನ Chikkaballapur ದ ಭೂ ತಾಯಿಯೊಂದಿಗೆ ಸ್ಪರ್ಶಿಸೋದು ನನ್ನ ಕರ್ತವ್ಯ. ಅದಕ್ಕೆ 450 ಕೋಟಿ ಬೇಕು ನಮ್ಮ Chikkaballapur ದಲ್ಲಿ ಪಾಸ್ ಆಗಬೇಕು ಅಂದರೆ. ಅದು ನಾವೆಲ್ಲ DCM ಸರ್ನ ನಾನು ಅದು ರಿಕ್ವೆಸ್ಟ್ ಮಾಡಿದ್ದೀನಿ, ಸರ್ ನನಗೆ 28ರೊಳಗಡೆ ನೀರು ಹರಿಸ್ಲೇಬೇಕು ಸರ್ ಅಂತ ಹೇಳಿದ್ದೀನಿ. ಅದು ಆಗುತ್ತೆ ಅಂದಿದ್ದಾರೆ. ನಿಮಗೆ ಇನ್ನೊಂದು ಹೇಳ್ತೀನಿ, ಮೆಡಿಕಲ್ ಕಾಲೇಜ್ದು 250 ಕೋಟಿ ಪೆಂಡಿಂಗ್ ಇದೆ. ನಾನೀಗ ರಿಲೀಸ್ ಮಾಡಿಸ್ತಾ ಇದ್ದೀನಿ. ಕಾಂಟ್ರಾಕ್ಟರ್ಗೆ ನೀವು ನಂಬ್ತಿರಲ್ಲೋ, ಸ್ಟಾರ್ ಚಂದ್ರು ಅವ್ರಿಗೆ ನಾವು ಮಾತು ಕೊಟ್ಟಿವಿ ಹಣ. ಅವ್ರು ಏನು ಹೇಳಿದ್ರು, ಸರ್ ಬಿಲ್ ಪೆಂಡಿಂಗ್ ಇದೆ ಅಂತ. ನಾವು ರಿಕ್ವೆಸ್ಟ್ ಮಾಡಿದ್ವಿ, ಸರ್ ಅಲ್ಲಿ ಮುದ್ದೇನಹಳ್ಳಿಯಲ್ಲಿ ಪಾಪ ಆಗ್ತಿಲ್ಲ, ನಮ್ಮ ಜವಾಬ್ದಾರಿ ಅಂತ ನಾವು ಪ್ರಾಮಿಸ್ ಮಾಡಿ ಸರ್ಕಾರದಲ್ಲಿ 250 ಕೋಟಿ ರಿಲೀಸ್ ಮಾಡಿಸ್ತೀನಿ ಅಂತ ನಾವು ಹಾಸ್ಟೆಲ್ ಲೊಕೇಟ್ ಮಾಡಿದ್ವಿ. ಇನ್ನೂ ಬಿಡುಗಡೆ ಮಾಡ್ಸೋಕ್ಕಾಗಿಲ್ಲ, ನಮ್ಮ ಕೈಯಲ್ಲಿ ಕ್ಯಾಬಿನೆಟಲ್ಲಿ ಇಟ್ಟಿದ್ದೀವಿ, ಕ್ಲಿಯರೆನ್ಸ್ ಸಿಕ್ಕಿದೆ, ಅದನ್ನು ರಿಲೀಸ್ ಮಾಡಿಸ್ತೀವಿ.
ನಗರೋತ್ಥಾನ 40 ಕೋಟಿ ಹಣವನ್ನು ನಗರ ಸಂಪರ್ಕ ರಸ್ತೆಗಳ ಅಭಿವೃದ್ಧಿಗೆ ಬಳಸಲಾಗುವುದು. ಕಂದವಾರ ರಸ್ತೆ, ಮುಸ್ಟೂರು ರಸ್ತೆ, ದಿನ್ನ ಹೊಸಹಳ್ಳಿ ರಸ್ತೆ, ಜಡಲತಿಮ್ಮನಹಳ್ಳಿ ರಸ್ತೆ, ರಾಷ್ಟ್ರ ಹೆದ್ದಾರಿಗೆ ಸಂಪರ್ಕಿಸುವ ಇನಮಿಂಚನಹಳ್ಳಿ ರಸ್ತೆ, ಕೇತನಹಳ್ಳಿ, ಈಶಾ ಸಂಪರ್ಕ ರಸ್ತೆಗಳು ಕೊಂಡೇನಹಳ್ಳಿಯಿಂದ ಜಿಲ್ಲಾ ಕೇಂದ್ರಕ್ಕೆ ಸಂಪರ್ಕ ರಸ್ತೆಗೆ ಒತ್ತು ನೀಡಲಾಗಿದೆ.
ಈಗ ದಿನ್ನೆ ಹೊಸಳ್ಳಿ ರಸ್ತೆ ಮತ್ತು ಮುಷ್ಟೂರು ರಸ್ತೆನ ಬೇಗ ಕ್ಲಿಯರ್ ಮಾಡೋಕೆ ಹೇಳಿದ್ದೀನಿ. ಕಂದವಾರ ರಸ್ತೆಗೆ ಅದು ನಗರೋತ್ಥಾನದಲ್ಲಿ ಅದೊಂದು 40 ಕೋಟಿದಿದೆ, ಅದು ಕಂದವಾರದ್ದು ಮುಂದಿನ ವಾರದಲ್ಲಿ ಕೆಲಸ ಸ್ಟಾರ್ಟ್ ಆಗುತ್ತೆ. ಇಷ್ಟು ನಮ್ಮೂರಿಗೆ ನಮ್ಮ ಶಾಸಕ ಇಂಪ್ಯಾಕ್ಟು. ಸೊ ಆ ಫಂಡಲ್ಲಿ ನಾವೇನು ಮಾಡಿದ್ವಿ, ನಮ್ಮ ಮಿನಿಸ್ಟರ್ ಸರ್ ಏನು ಹೇಳಿದ್ರು, ಪ್ರದೀಪ್ ಸಿಟಿನ ಕನೆಕ್ಟ್ ಮಾಡೋ ಮೇನ್ ರೋಡ್ಸ್ ಮೇಲೆ ಹಾಕ್ಬಿಡು, 20 ಲಕ್ಷ 30 ಲಕ್ಷ ಚದುರೋಗೋದು ಬೇಡ ಅಂತ ಹೇಳಿದ್ರು. ಅದಕ್ಕೆ ಕಂದವಾರಕ್ಕೆ 8 ಕೋಟಿ ಹಾಕಿದ್ದೀನಿ, 8 ಕೋಟಿ ಹಾಕಿದ್ದೀನಿ. ಮತ್ತು ಅಲ್ಲಿಂದ ಕಂದವಾರದಿಂದ ಎಂಟ್ರಿ ಆಗಿ ಗರ್ಲ್ಸ್ ಸ್ಕೂಲ್ ರೋಡಿಂದ ಬರುತ್ತೆ, ಅದಕ್ಕೆ 1.5-2 ಕೋಟಿ ಹಾಕಿದ್ದೀನಿ. ನಗರಕ್ಕೆ ಕನೆಕ್ಟ್ ಮಾಡೋ ರೋಡ್ಸ್ ಮೇಲೆ ಈ 40 ಕೋಟಿನೂ ಹಾಕಿದ್ದೀವಿ ಸರ್.
ನಗರೋತ್ಥಾನದ ಅನುದಾನವನ್ನು ಶಾಸಕರ ವಿವೇಚನೆಗೆ ಬಿಟ್ಟಿದ್ದು, ಅದಕ್ಕೂ ನಗರಸಭೆಗೂ ಸಂಬಂಧವಿಲ್ಲ. ಇದರ ಜೊತೆಗೆ ಎಸ್ಎಸ್ಎಲ್ಸಿ ಮಕ್ಕಳ ಪೂರಕ ಪರೀಕ್ಷೆ ಕಡೆ ಗಮನ ಹರಿಸಿ 40 ದಿನಗಳ ಕಾಲ ನಿರಂತರ ಸೀರೀಸ್ ಟೆಸ್ಟ್ ಮಾಡಲಾಗಿದ್ದು, ತಾಲೂಕು ಅತ್ಯುತ್ತಮ ಫಲಿತಾಂಶ ತರಿಸುವ ಉದ್ದೇಶವಿದೆ ಎಂದರು.
ನಗರೋತ್ಥಾನ ಫಂಡಲ್ಲಿ ನಗರಸಭೆಯ ಪಾತ್ರ ಏನೂ ಇರಲ್ಲ. Because ಆ ನಗರೋತ್ಥಾನದ್ದು ನಮ್ಮ ಮಿನಿಸ್ಟ್ರು, ನಾನು, DC ಅವರೇ ಅದನ್ನು ಚೇರ್ ಮಾಡೋದು. ಆ ಕಮಿಟಿನ ತೀರ್ಮಾನ ನಮಗೆ ಇರುತ್ತೆ, ನಗರಸಭೆದ ರೋಲ್ ಇರಲ್ಲ ಆ ಫಂಡಲ್ಲಿ. ಇದ್ದಾರೆ ಪ್ರತಿದಿನ, ದಯವಿಟ್ಟು ತುಂಬ ಜನ ಗೊತ್ತಿಲ್ಲ, ಪ್ರತಿದಿನ ಕ್ವಶನ್ ಪೇಪರ್ ಬೆಂಗಳೂರಿಂದ ಬರುತ್ತೆ, ಪೇಪರ್ ಸ್ಕೂಲ್ಗೆ ಹೋಗುತ್ತೆ, ಡೈಲಿ 1 ತಾಸು ಪರೀಕ್ಷೆ ನಡೆಯುತ್ತೆ, ಆ ಪೇಪರು ಸಂಜೆ BU ಆಫೀಸಿಗೆ ಬರುತ್ತೆ, ಅದು ಬೇರೆ ಶಾಲೆಗೆ ಹೋಗಿ ಎವ್ಯಾಲ್ಯೂಯೇಟ್ ಆಗುತ್ತೆ. ಇದು ಪ್ರತಿದಿನ ನಡೀತಿದೆ SLC ಮಕ್ಕಳಿಗೆ.
ಈ ವೇಳೆ ತಹಶೀಲ್ದಾರ್ ಅನಿಲ್, ತಾಲೂಕು ಪಂಚಾಯಿತಿ ಇಒ ಮಂಜುನಾಥ್ ಹಾಜರಿದ್ದರು. ಕ್ಯಾಮ್ರಾ ಪರ್ಸನ್ ಅಶ್ವ ಜೊತೆ ಕೆಎಸ್ ನಾರಾಯಣಸ್ವಾಮಿ, Chikkaballapur.